ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಸೇವಂತಿಗೆ ಹೂವು ಶುರುವಾಯಿತು. ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ತುಂಬ ಹೂ ಬಿಡುತ್ತೆ ನೋಡಿ, ಎಲ್ಲದರಲ್ಲೂ ಮೊಗ್ಗಿದೆ. ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಾಗತ್ತೆ. ಇಲ್ಲೊಂದು ವೈಟ್ ಇದೆ, ಇನ್ನೊಂದು ಪಾಟಲ್ಲಿ ವೈಟ್ ಇದೆ, ಒಂದು ಪಾಟಲ್ಲಿ ಯೆಲ್ಲೋ ಕಲರ್ ಇತ್ತು. ಬಟ್ ಅದೇನಾಗಿದೆ ಅಂದರೆ ಹುಳ ಹತ್ಕೊಂಡಿದೆ. ನಾನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದೆ ಅಂತ ಅನಿಸುತ್ತೆ. ನೋಡಿ ಯಾವ ರೀತಿಯಾಗಿ ಹುಳ ಹತ್ಕೊಂಡು ಈ ರೀತಿಯಾಗಿದೆ ಗಿಡ. ಇದಕ್ಕೆ ಇವತ್ತೊಂದು ಸ್ವಲ್ಪ ಎಣ್ಣೆ ಅದು ಸ್ಪ್ರೇ ಮಾಡಬೇಕು. ಜಾಸ್ತಿ ಆಗಿರೋದನ್ನು ನಾನು ಕಟ್ ಮಾಡಿ ತಕ್ಕೊಂಬಿಡ್ತೀನಿ, ಯಾಕಂದರೆ ಜಾಸ್ತಿ ಆಗಿರೋದು ಬೇಗ ಹೋಗಲ್ಲ, ಮತ್ತು ಗಿಡ ಹಾಳಾಗಿಬಿಡುತ್ತೆ. ಫಂಗಸ್ ಏನಾದರೂ ಬೇರಿಗೆ ಹೋದರೆ ಅದು ಕೂಡ ಪೂರ್ತಿ ಗಿಡನೇ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತೆಗಿ ಇವತ್ತು ಸ್ವಲ್ಪ ಅದಕ್ಕೆ ಎಣ್ಣೆ ಹೊಡೆದು ಕಟ್ ಮಾಡ್ತೀನಿ ಕೆಲವೊಂದಿಷ್ಟು ಕಡ್ಡಿಗಳನ್ನು. ಹಾಗೆ ನಾನು ನಿನ್ನೆ ಒಂದು ಸ್ವಲ್ಪ ರಿಪೋರ್ಟೆಲ್ಲ ಮಾಡಿಕೊಂಡೆ. ಇದು ನೋಡಿ, ವಾಟರ್ ಲಿಲ್ಲಿ ಪರ್ಪಲ್ ಕಲರಲ್ಲಿ ಇದೆಯಲ್ಲ ನನ್ನ ಹತ್ರ, ಪಿಂಕಿಶಲ್ಲಿ, ಅದು ಇದು. ಅದನ್ನು ನಾನು ರೀಪಾಟ್ ಮಾಡ್ಕೊಂಡಿದ್ದೀನಿ, ನಿನ್ನೆ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ಇವತ್ತು ಬೆಳಗ್ಗೆ ನೀರು ಬಂದಿತ್ತು, ಹಾಗಾಗಿ ನೀರೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಸೆಟ್ಲಾಗೋಕ್ಕೆ ಟೈಮ್ ಬೇಕು. ಇದರಲ್ಲಿ ಇನ್ನೊಂದು ಚಿಕ್ಕದಿದೆ, ಅದನ್ನು ನಾನು ನಿನ್ನೆ ರಿಪೋರ್ಟ್ ಮಾಡಬೇಕಾದ್ರೆ ಕತ್ತಲಾಗ್ಬಿಟ್ಟಿತ್ತು, ಹಾಗಾಗಿ ಅದನ್ನ ಸಪ್ರೇಟ್ ಮಾಡಲಿಲ್ಲ. ಅದನ್ನ ಸಪ್ರೇಟ್ ಮಾಡಿ ಇದರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಚಿಕ್ಕದಿದೆ. ನಾನು ಈ ಒಂದು ವಾಟರ್ ಲಿಲ್ಲಿನ ಈ ಒಂದು ಪಾಟಲ್ಲಿ ಹಾಕಿಬಿಟ್ಟು ಈ ಟಬ್ಬಲ್ಲಿ ಇಟ್ಟಿದ್ದೆ. ಈಗ ಏನು ಮಾಡಿದ್ದೀನಿ, ಒಳಗಡೆ ಮಣ್ಣು ಹಾಕಿ, ಡೈರೆಕ್ಟ್ ಮಣ್ಣು ಹಾಕಿ ಅದಕ್ಕೇ ಹಚ್ಚಿದ್ದೀನಿ. ಇದನ್ನು ತೆಗ್ದಿದ್ದೀನಿ. ಇದರಲ್ಲಿ ಒಂದು ಚಿಕ್ಕದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿದೆ, ಎರಡಿದೆ ಚಿಕ್ಕದು, ಅದರಲ್ಲಿ ಒಂದನ್ನು ಹಾಕ್ತೀನಿ ನಾನು. ಇದರಲ್ಲಿ ನಾನು ಹೋಲ್ ಹಾಕಿರಲಿಲ್ಲ, ಹಾಗಾಗಿ ಏನಾಗ್ಬಿಟ್ಟಿತ್ತು, ತುಂಬ ಬೆಳ್ಕೊಂಡು ಬೇರೆಲ್ಲ ಜಾಸ್ತಿ ಆಗಿತ್ತು. ಆ ಬೇರು ಕಟ್ ಮಾಡಬೇಕು ಅಂದರೆ ಬೇಡ ಅಂತ ಅನ್ನಿಸ್ತು, ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ರೀಪಾಟ್ ಮಾಡ್ತಾ ಇರೋದು. ಅದರಲ್ಲಿ ಈಗ ಈ ಒಂದು ವಾಟರ್ ಲಿಲ್ಲಿ ಡಾರ್ಮೆನ್ಸಿಗೆ ಹೋಗುತ್ತೆ. ಆವಾಗ ನಾನು ಮತ್ತೆ ಬೇರೆ ಏನಾದ್ರು ಕಟ್ ಮಾಡಿ ಅದು ಒಣಗೋಗ್ಬಿಟ್ರೆ ಅಂತ ಅಂದ್ಕೊಂಡು ನಾನು ಬೇರನ್ನು ಕಟ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ಕಟ್ನ, ಈಗ ಮಾಡಲಿಲ್ಲ ನಾನು. ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಆ ಒಂದು ಸಣ್ಣದನ್ನು ಇದರಲ್ಲೇ ಹಚ್ಕೊತೀನಿ ನಾನು ಆದಷ್ಟು. ಇವತ್ತು ಈ ಕೆಲಸ ಒಂದು ಮಾಡ್ಕೋಬೇಕು, ಇದೊಂದು ಮಾಡ್ಕೋಬೇಕು. ಈ ಒಂದು ಪಾಟ್ಗೆ ಯಾವುದಾದ್ರೂ ಗಿಡನ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗಿಡಗಳಿಗೆಲ್ಲ ಪೈಪಲ್ಲೇ ನಾನು ನೀರನ್ನು ಬಿಟ್ಟಿದ್ದು. ನೀರು ಬಂದಾಗ ನಾನು ಅದೇ ರೀತಿಯಾಗಿ ಮಾಡೋದು.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಸ್ಟ್ಯಾಂಡ್ ಎಲ್ಲ ಇಟ್ಟು ಜೋಡಿಸ್ಕೊಂಡಿದ್ದೀನಿ. ತೆಗ್ದಿದ್ನಲ್ಲ ನಾನು, ಅದೆಲ್ಲ ಕಸ ಹೊಡ್ಕೊಂಡು ಸ್ಟ್ಯಾಂಡೆಲ್ಲ ಇಟ್ಟು ಗಿಡಗಳನ್ನು ಜೋಡಿಸ್ಕೊಂಡೆ. ಅಲ್ಲಲ್ಲಿ ಒಂದೊಂದಾಗಿತ್ತು, ನನಗೂ ಕೂಡ ಟೈಮ್ ಸಿಕ್ಕಿರಲಿಲ್ಲ. ಈಗ ನೋಡಿ ಇಷ್ಟೆಲ್ಲ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ರಿಪೋರ್ಟ್ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಇದು ಒಂದು ಸೇವಂತಿಗೆ ಹೂವಿನ ಗಿಡ, ನಿಮಗೆ ಹೂವು ತೋರಿಸಿದ್ದೀನಿ, ಡಿಫ್ರೆಂಟಾಗಿದೆ ಇದು. ಇದರ ಯಾಕೋ ಇದು ಒಂಚೂರು ಈ ರೀತಿಯಾಗಿದೆ, ಅದಕ್ಕೆ ಇದಕ್ಕೆ ಸ್ಪ್ರೇ ಮಾಡಿಬಿಟ್ಟು ಇದನ್ನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಕಟಿಂಗ್ಸ್ ಹಾಕಿದ್ನಲ್ಲ, ಅದನ್ನೇ ನಾನು ಇಲ್ಲಿ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಒಂದು ದಾಸವಾಳ ಗಿಡ ಕಟಿಂಗ್ ಹಾಕಿದ್ದೆ, ಅದನ್ನು ಕೂಡ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ತುಂಬ ಚಿಕ್ಕ ಪಾಟಲ್ಲಿತ್ತು, ನಾನು ಸ್ವಲ್ಪ ದೊಡ್ಡ ಪಾಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ಎಲ್ಲ ಇದೊಂದು ಯೆಲ್ಲೋ ಕಲರ್ ಫ್ಲವರ್ ಆಗುತ್ತಲ್ಲ ನನ್ನ ಗಾರ್ಡನಲ್ಲಿ, ಆ ಒಂದು ಗಿಡದ್ದು ಸಸಿ ಇತ್ತು, ಅದನ್ನು ಕೂಡ ನಾನು ಇದರಲ್ಲೇ ಹಾಕಿದ್ದೀನಿ. ಇದರಲ್ಲಿ ಏನು ಮಾಡಿದ್ದೀನಿ ಅಂದರೆ, ಕೆಳಗಡೆ ಕಿಚನ್ ವೇಸ್ಟ್ ಇದೆ, ಮೇಲೆ ಮಣ್ಣನ್ನು ಹಾಕಿಬಿಟ್ಟು ಹಚ್ಚಿದ್ದೀನಿ. ಇದೊಂದು ಸೇವಂತಿಗೆ ಗಿಡ, ಇದು ಕಟಿಂಗ್ಸೇ, ಇದಿಷ್ಟು ಕಟಿಂಗ್ಸೇ ನಾನು ಒಂದರಲ್ಲೇ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಗ್ರೋ ಆಗುತ್ತೆ. ಇದಕ್ಕೂ ಕೂಡ ಅಷ್ಟೇ, ಕೆಳಗಡೆ ಕಿಚನ್ ವೇಸ್ಟು, ಮೇಲೆ ಮಣ್ಣನ್ನು ಹಾಕಿ ರೀಪಾಟನ್ನು ಮಾಡ್ಕೊಂಡಿದ್ದೀನಿ. ಇವುಗಳನ್ನ ನಾನು ಈ ರೀತಿಯಾಗಿ ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಿನ್ನೆ ಇಷ್ಟೊಂದು ಕೆಲಸ ಆಯಿತು. ನಾನು ಕೆಲಸ ಮುಗಿಸೋಷ್ಟೊತ್ತಿಗೆ ಸಂಜೆ ಆಗಿಬಿಟ್ಟಿತ್ತು. ನಾನು ಹಿಂಗಾಗಿ ಕತ್ಲಿರೋದ್ರಿಂದ ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ರೀಪಾಟ್ ಮಾಡಿರೋದು, ಜೋಡಿಸಿರೋದು ಯಾವುದನ್ನು. ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ. ಗಾರ್ಡನಲ್ಲಿ ಕೆಲಸ ಮುಗಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನಾನು ಮೊನ್ನೆ ಮೊನ್ನೆ ಅನಿಸುತ್ತೆ, ನಾನು ಮೊನ್ನೆ ಏನು ಮಾಡಿದ್ದೀನಿ, ಇಲ್ಲಿ ಆಲೂಗಡ್ಡೆನ ಹಾಕಿದ್ದೀನಿ. ನೋಡಿ, ಇಲ್ಲಿ ಆಲೂಗಡ್ಡೆ ಕಾಣ್ತಾ ಇದೆ. ಸ್ವಲ್ಪ ಮೇಲೆ ಮಣ್ಣು ಕಡಿಮೆ ಆಗಿದೆ, ಮಣ್ಣನ್ನು ಹಾಕ್ಕೋಬೇಕು. ಮೊಳಕೆ ಬಂದಿರುವಂಥ ಆಲೂಗಡ್ಡೆನ ನಾನು ಮಣ್ಣಲ್ಲಿ ಹಾಕಿದ್ದೀನಿ. ಇದು ಪಾಟ್ ಖಾಲಿಯಾಗಿತ್ತು, ಹಾಗಾಗಿ ಇದರಲ್ಲೇ ಹಚ್ಕೊಂಡಿದ್ದೀನಿ. ಇಲ್ಲೊಂದಿದೆ, ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, ಒಟ್ಟು ಒಂದು ನಾಲ್ಕೈದು ಹಾಕಿದ್ದೀನಿ ನಾನು. ನಾನು ಮೊದಲು ಒಂದು ಎರಡು ಮೂರು ಸಾರಿ ಬೆಳೆದಿದ್ದೀನಿ, ಬಟ್ ನಾನು ಚಿಕ್ಕ ಪಾಟಲ್ಲಿ ಬೆಳೆದಿರೋದ್ರಿಂದ ನನಗೆ ಸಣ್ಣ ಸಣ್ಣ ಆಲೂಗಡ್ಡೆ ಸಿಕ್ಕಿತ್ತು. ಈ ಸಾರಿ ನೋಡೋಣ ಯಾವ ರೀತಿ ಸಿಗತ್ತೆ ಅಂತ. ಇದು ಎಷ್ಟು ಬೆ ಚಿಗಿಯುತ್ತಲ್ಲ, ಆವಾಗ ನಾವು ಮಣ್ಣು ಹಾಕ್ತಾ ಹೋಗಬೇಕು ಮೇಲೆ, ತುಂಬ ಚೆನ್ನಾಗಿ ದೊಡ್ಡದಾಗಿ ಆಲೂಗಡ್ಡೆ ಬರುತ್ತೆ. ಆಮೇಲೆ ಮಣ್ಣು ಏನಂದರೆ ಗಟ್ಟಿ ಇರಬಾರ್ದು, ಗಟ್ಟಿ ಇದ್ದರೆ ಚಿಕ್ಕ ಚಿಕ್ಕ ಆಲೂಗಡ್ಡೆ ಸಿಗುತ್ತೆ. ಸ್ವಲ್ಪ ಮಣ್ಣು ಸಡ್ಲ ಇದ್ದರೆ ಚೆನ್ನಾಗಿರೋ ದೊಡ್ಡ ದೊಡ್ಡ ಆಲೂಗಡ್ಡೆ ಸಿಗುತ್ತೆ. ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಇದು, ನಾನು ಎರಡು ಸಾರಿ ಬೆಳೆದಿದ್ದೀನಲ್ಲ, ಹಾಗಾಗಿ. ಈಗೇನು ಕಾಣ್ತಾ ಇದೆ ನೋಡಿ, ನಾನು ಮೂರು ದಿನ ಆಯಿತು ಅನಿಸುತ್ತೆ ಹಾಕಿಬಿಟ್ಟು. ಈಗ ನೋಡಿ ಗ್ರೀನಿಶ್ ಆಗಿ ಕಾಣ್ತಾ ಇದೆ ಇಲ್ಲಿ. ಅಲ್ಲೂ ಕೂಡ ಮೊಳಕೆ ಬಂದಾಗ ನಮಗೆ ವೈಟ್ ಕಾಣ್ತಾ ಇರತ್ತೆ, ನಾನು ಮಣ್ಣಲ್ಲಿ ಹಾಕಿದ್ಮೇಲೆ ಗ್ರೀನ್ ಕಾಣ್ತಾ ಇದೆ ನೋಡಿ. ಈಗ ಇಲ್ಲೂ ಇದೆ ನೋಡಿ.
ಇದು ಸ್ವಲ್ಪ ಗಿಡ ಚೂರು ಒಂದು ಎರಡು ಮೂರು ಇಂಚ್ ಆಗುತ್ತಲ್ಲ, ಆವಾಗ ಇದಕ್ಕೆ ಮಣ್ಣನ್ನು ಹಾಕ್ಕೊಂಡ್ಬಿಡ್ತೀನಿ ನಾನು. ಈಗ ಸದ್ಯಕ್ಕೆ ಅದು ಕಾಣದೇ ಇರೋ ಥರ ಹಾಕ್ತೀನಿ, ಯಾಕೆ ಅಂದರೆ ಮಂಗ ಕೆದಕ್ಬಿಟ್ಟು ತಿನ್ನೋಕ್ಕೆ ಟ್ರೈ ಮಾಡುತ್ತೆ. ಅದಕ್ಕೋಸ್ಕರ ಇದ್ರ ಮೇಲೆ ಮಣ್ಣು ಹಾಕ್ತೀನಿ ನಾನು. ಹಾಗೆ ಈ ಕೆಲೆಂಚು ಗಿಡಗಳನ್ನು ನಾನು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇನ್ನೊಂದು ಪಾಟ್ ಇದೆ ಕೆಲೆಂಚದ್ದು, ಅದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಇಲ್ಲಿ ನಾಲ್ಕು ಕೆಲೆಂಚು ಗಿಡಗಳನ್ನು ಇಟ್ಕೊಂಡಿದ್ದೀನಿ. ನಾಳೆ ಹೂ ಬಂದರೆ ಇದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಹೂ ಬರುತ್ತೆ, ಇನ್ನು ಸೀಸನ್ ಸ್ಟಾರ್ಟ್ ಆಗುತ್ತೆ, ಮುಂದಿನ ತಿಂಗಳು ಹೂಗಳು ಶುರು ಆಗುತ್ತೆ ಅಂದ್ಕೊತೀನಿ. ಇದರಲ್ಲಿ ನೋಡಿ ಹೂಗಳು ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ವೈಟ್ ಕಲರ್ ಇದೆ, ಕೆಳಗಡೆ ಒಂದು ಕಟಿಂಗ್ ಮೋಸ್ಟ್ಲಿ ಯೆಲ್ಲೋ ಕಲರ್ದು ಇತ್ತೇನೋ, ಯೆಲ್ಲೋ ಕಲರ್ ಬಂದಿದೆ ನೋಡಿ ಒಂದು. ಆದರೆ ಇದರಲ್ಲಿ ಹೂಗಳು ಜಾಸ್ತಿ ಇದೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ನೋಡಿ ಇದರಲ್ಲಿ ಮೊಗ್ಗು ಜಾಸ್ತಿ ಇದಾವಲ್ಲ, ತುಂಬ ಚೆನ್ನಾಗಿ ಹೂಗಳು ಅರಳುತ್ತೆ. ಇನ್ನು ಇದು ಒಂದು ಅರಳಬೇಕು. ಇವು ನೋಡಬೇಕು ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ಅರಳಿದಾಗ. ನಾನು ಕೂಡ ಫಸ್ಟ್ ಟೈಮ್ ಹಾಕಿದ್ದೀನಿ. ಇದು ನನ್ನ ಗಾರ್ಡನಿನ ಒಂದು ಅಪ್ಡೇಟ್. ನಾನು ನಿನ್ನೆ ಸ್ವಲ್ಪ ಕೆಲಸ ಮಾಡಿರೋದನ್ನು ನಾನು ವಿಡಿಯೋ ಏನು ಮಾಡಿಲ್ಲ, ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.